ಕೆಳಗಿಂದ್ರೊಳಗೆ ಆ ತಮ್ನೇಲ್ ಏನು ಮಾಡ್ಬೇಕಂದ್ರೆ ನೀವು ಈ ಥರ ಇದು ಮಾಡಿದ್ಮೇಲೆ ಏನು ಸೆಲೆಕ್ಟ್ ನೆಕ್ಸ್ಟ್ ಸೆಲೆಕ್ಟ್ ಮಾಡಿದ್ಮೇಲೆ ಓಕೆ ಚೆಕ್ ಮಾಡ್ಕೊಳತ್ತೀವಿ. ಈಗ ಚೆಕ್ ಮಾಡಿ ಏನಪ್ಪ ನೆಕ್ಸ್ಟ್ ಅದು ಒತ್ತಬೇಕು. ಓಕೆ, ನೆಕ್ಸ್ಟ್ ಒತ್ತಿದ ಮೇಲೆ ನಿಮಗಿದು ಅಪ್ಲೋಡ್ ಇದೆಲ್ಲ ಇದು ಬರ್ತದೆ, ಏನು ಸ್ಕ್ರೀನ್ ಬರ್ತದೆ. ಹಾಂ, ಸ್ಕ್ರೀನ್ ಜೊತೆಗೆ ಕೆಳಗೆ ಇದು ಬರುತ್ತೆ ನೋಡಿ, ನಿಮ್ಗೇನು ತಮ್ನೇಲ್ಸ್ ಎಲ್ಲ ಬರ್ತಾವೆ. ನೀವು ಅಲ್ಲಿ ಸ್ಕ್ರಾಲ್ ಮಾಡ್ಕೊಂಡು ನಿಮ್ಗೆ ಯಾವ್ದು ಬೇಕಲ್ಲ, ಯಾವ ಫ್ರೇಮ್ ಬೇಕಲ್ಲ ಅದನ್ನೇನಪ್ಪ ತಮ್ನೇಲ್ ಸೆಟ್ ಮಾಡಿಕೊಂಡು ಬಿಟ್ಟರೆ ಇದಾಕೈತಿ. ನೋಡಿರಿ, ತಮ್ನೇಲ್ ಸೆಟ್ ಆಗ್ತದೆ. ಈಗ ನೀವು ಅಪ್ಲೋಡ್ ಮಾಡ್ಕೋಬೋದು. ಇದು ಯೂಟ್ಯೂಬ್ ಆ್ಯಪಿಂದ ಮಾತ್ರ ಸಾಧ್ಯ. ಇದನ್ನು ನೀವು YT ಸ್ಟುಡಿಯೋದಲ್ಲಿ ಮಾಡ್ಲಿಕ್ಕೆ ಬರಲ್ಲ, ಮತ್ತು YT desktop ಅಂತಂದ್ರೆ ಲ್ಯಾಪ್ಟಾಪ್ ಮೇಲೂ ಮಾಡ್ಲಿಕ್ಕೆ ಬರೋಂಗಿಲ್ಲ. ನೀವು ಏನು ಯೂಟ್ಯೂಬ್ ಆ್ಯಪಿಂದ ಮಾತ್ರ ಈ ಥರ ಮಾಡಿದ್ರೆ ಮಾತ್ರ ನಿಮ್ಗೆ ಏನಾಗತ್ತೆ ಸೆಟ್ ಮಾಡ್ಲಿಕ್ಕೆ ಬರುತ್ತೆ. ಒಂದು ಸಲ ಒಂದು ನೀವು ಏನು ಈ ಥರ ಸೆಟ್ ಮಾಡ್ಕೊಳ್ಳಿಲ್ಲ, ಎಲ್ಲಿಂದ ಅಪ್ಲೋಡ್ ಮಾಡ್ಕೊಂಡ್ರಿ, ಅಂದರೆ ಡೆಸ್ಕ್ಟಾಪಿಂದ ಅಪ್ಲೋಡ್ ಮಾಡ್ಕೊಂಡ್ರಿ ಅಥವಾ ಲ್ಯಾಪ್ಟಾಪಿಂದ ಅಪ್ಲೋಡ್ ಮಾಡ್ಕೊಂಡ್ರಿ ಅಂತಂದ್ರೆ ಅದು ಇದು ಮಾಡ್ಲಿಕ್ಕೆ ಬರಲ್ಲ.